ಇವತ್ತು ಅವ್ರೇನೋ ಹೇಳಿದಾರಂತಲ್ಲ ಈಗ ಬಿಜೆಪಿಯವರು, ಸುಪ್ರೀಂಕೋರ್ಟ್ ನಾವು ನೋಡ್ಕೋತೀವಿ, ನೀವು ಸೈನ್ ಕೊಡ್ರಿ ಫ್ಯಾಮಿಲಿನವರು, ನ್ಯಾಯ ತಾನೇ ಹೊರಗೆ ಬರಬೇಕು.
ಹೌದು, ಕೋರ್ಟ್ಗೆ ಹೋಗೋದಕ್ಕೆ.
ಸುಮ್ಮನೆ ಹಾದಿ ಬಾದಿಲಿ ನಿಂತ್ಕೊಂಡು ಕಂಡು ಕಂಡು ಅವರೆಲ್ಲ ಕಾರಲ್ಲಿ ಕೂತ್ಕೊಂಡು ಪೊಲೀಸ್ ಜೀಪಲ್ಲಿ ಕೂತ್ಕೊಂಡು ಸೌಜನ್ಯಾಗೆ ನ್ಯಾಯ ಕೊಡಿಸ್ತೀವಿ, ಸೌಜನ್ಯಾಗೆ ನ್ಯಾಯ ಕೊಡ್ತೀವಿ, ಇನ್ನು ಲೈಫ್ ಲಾಂಗ್ ಉಸುರಿರೋವರೆಗೂ ಇದೇ ಹೇಳ್ಕೊಂಡು ಓಡಾಡ್ತಿರ್ತೀರೋ ಜೀವನ ಮಾಡ್ಕೊಂಡು.
ಅದೇ
ಕೊಡ್ರಿ ಮನೆಯವರು, in to avoid the misuse of your daughter's name.
ಹೌದು, ಬಹುತೇಕರು ಅದನ್ನೇ ಮಾಡ್ತಿರೋದು.
ಕೊಡ್ರಿ, ಸೈನ್ ಕೊಡ್ರಿ, ಹೇಳ್ತೀನಿ. Go on an appeal, let us see what will happen.
But ಏನಾದರೂ ಆಧಾರ ಇರಬೇಕಲ್ಲ ಸರ್ ಕೋರ್ಟ್ಗೆ ಹೋಗ್ಬೇಕಾದ್ರೆ.
ನನಗೆ ಗೊತ್ತಿಲ್ಲ ಅದನ್ನು, ನಾನು ಹೆಂಗೆ ಹೇಳಿ ಅದನ್ನು? ಹಾಗ ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂದ್ರೆ ಎಲ್ಲಿಂದ ಕೊಡ್ತಾರೆ ಯಾರು ಆಗ? See, there is a problem ಇದರಲ್ಲಿ. ಅನ್ಯಾಯ ಆಗಿರಬಹುದು, ಆಗಿದೆ ಅಂತ ಇಟ್ಕೊಳ್ಳೋಣ, ಬಟ್ ಅದನ್ನು ಹ್ಯಾಂಡಲ್ ಮಾಡೋದು ಹೇಗೆ ಅನ್ನೋ ಪ್ರಶ್ನೆ ಬಂದಾಗ ಮೈಕ್ ಮುಂದೆ ನಿಂತ್ಕೊಂಡ್ಬಿಟ್ಟು ನ್ಯಾಯ ಕೊಡಿ ನ್ಯಾಯ ಕೊಡಿ ಆಗಲ್ಲ.
ಕೋರ್ಟು ಅಂತ.
ಅದು ನ್ಯಾಯ ಅಂತ ನಿಮ್ಗೆ ಹೇಳ್ತಿರೋದು ಅದನ್ನ.
ಹೌದು.
There is a law process ಮುಗಿದೋಗಿದೆ.
ಆಮೇಲೆ ಈಗ ಯಾರ್ಯಾರು ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಇದ್ದಾರೆ ಅವ್ರನ್ನೂ ಕೂಡ ಅಲ್ಲಿ ಹಾಜರುಪಡಿಸ್ಬೇಕಲ್ಲ ಸರ್.
ಬುರುಡೆಗಳು ಎಲ್ಲವೂ ಯಾವ್ಯಾವ ಹೇಳತ್ವೆ ಎಲ್ಲವೂ ಬುರುಡೆಗಳು.
ಇದ್ದಿದ್ರೆ ಯಾಕೆ ಸುಮ್ಮನೆ ಕೂರ್ತಾರೆ
ಸಾಕ್ಷಿ ಇದ್ದಿದ್ರೆ ಯಾಕೆ ಬಾಯಿ ಮುಚ್ಕೊಂಡು ಕತೆ ಕಾಯ್ತಿದ್ರು ಆವಾಗ? ಏನು ತಿಂತಾ ಇದ್ರಂತೆ ಅವಾಗ ಹಂಗಾರೆ ಸಾಕ್ಷಿ ಇದ್ದಿದ್ರೆ? See, this is a problem. ಆ ಹುಡುಗಿಗೆ ಅನ್ಯಾಯ ಮಾಡ್ತಿರೋದು ಯಾರು ಅಂದರೆ ನನ್ನ ಪ್ರಕಾರದಲ್ಲಿ ಈ ಇವ್ರು ದಾರಿಲಿ ನಿಂತ್ಕೊಂಡು ಮಾತಾಡ್ತಿರೋರೆ. You are not taking it seriously.
ಇವ್ರುಗಳೇ? ಅದು ಏನೋ ಆಗಬೇಕು.
ಗಂಭೀರವಾಗಿ ತಗೋತಾನೆ ಇಲ್ಲ ಯಾರು ಅದನ್ನ.
ಸ್ನೇಹಿತರೆ, ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ ಮಾತನಾಡ್ತಾರೆ, ಯಾತಕ್ಕೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ, ಕೊಡ್ರಿ ಸುಪ್ರೀಂ ಕೋರ್ಟ್ಗೆ ಹೋಗಿ ವಕಾಲತ್ತಿಗೆ ಸೈನ್ ಮಾಡಿ, ಸುಪ್ರೀಂ ಕೋರ್ಟ್ಗೆ ಹೋಗಿ ಸಾಕ್ಷಿ ಕೊಡಿ, ಈಗೆಲ್ಲ ಸಾಕ್ಷಿ ಬಂದಿದ್ದಾರಲ್ಲ ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು ಅವರು ಬಿಗ್ ಬುಲೆಟಿನಲ್ಲಿ ಹೇಳ್ತಾರೆ. ನಮ್ಗೆ ಆಶ್ಚರ್ಯ ಆಗಿದ್ದು ಅದೇನೆ, ಯಾವುದೋ ಒಬ್ಬ ರಾಜಕಾರಣಿ ಮಾತನಾಡಿದರೆ ಹೌದಪ್ಪ ರಾಜಕಾರಣಿಗೆ ಅವನಿಗೆ ಗೊತ್ತಿಲ್ಲ ಮಾತನಾಡ್ತಾನೆ, ರಾಜಕೀಯ ಹಿತಾಸಕ್ತಿಗೆ ಮಾತನಾಡ್ತಾನೆ. ಮೊನ್ನೆ ಭಾರತೀಯ ಜನತಾ ಪಕ್ಷದ ನಿಯೋಗ ಬಿ ವಿಜಯೇಂದ್ರ ಅವರು ಮಾತಾಡಿದ್ರಲ್ಲ, ಖರ್ಚು ವೆಚ್ಚಗಳನ್ನು ನಾವೇ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅಂದರೆ ಅಷ್ಟು ತಿಳುವಳಿಕೆ ಇದೆ ಅಂತ ಖರ್ಚು ವೆಚ್ಚಗಳನ್ನು ನಾವು ಕೊಡ್ತೀವಿ ನಮ್ಮ ಪಕ್ಷದ ವತಿಯಿಂದ ಅಂತ ಹೇಳಿದ್ರೆ ಒಂದು ಸುಪ್ರೀಂ ಕೋರ್ಟಿಗೆ ಒಂದು ವಕಾಲತ್ತು ಹಾಕ್ಲಿಕ್ಕೆ ಎಷ್ಟು ಖರ್ಚಾಗುತ್ತೆ ರೀ? ಅದೆಲ್ಲದಕ್ಕಿಂತ ಆಶ್ಚರ್ಯ ಆಗಿದೆ ಏನಂತಂದರೆ, ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡಿರುವಂಥದ್ದು, ಒಬ್ಬ ಕ್ರೈಮ್ ರಿಪೋರ್ಟರ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿದಂಥವ್ರು. ಪಬ್ಲಿಕ್ ಟಿವಿಯ ರಂಗಣ್ಣ ಅಂದರೆ ಕ್ರೈಮ್ ರಿಪೋರ್ಟರ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿದಂಥವ್ರು. ನಮ್ಮ ಕನ್ನಡದಲ್ಲಿ ಅತ್ಯಂತ ಹಿರಿಯ ಪತ್ರಕರ್ತ, ಎಲ್ಲವನ್ನು ತಿಳ್ಕೊಂಡಿರುವಂತಹ ಪತ್ರಕರ್ತ. ಇಂತಹ ಪತ್ರಕರ್ತರು ಈ ರೀತಿ ಮಾತನಾಡಿದಾಗ ನಿಜಕ್ಕೂ ನಮ್ಗೆ ಆಶ್ಚರ್ಯ ಆಗುತ್ತೆ, ನಮಗೆ ಆಶ್ಚರ್ಯ ಆಗುತ್ತೆ. ರಂಗಣ್ಣವರು ಅರ್ಥ ಮಾಡ್ಕೊಳ್ಬೇಕು. CBI court ಏನು ತೀರ್ಪು ಕೊಟ್ಟಿದೆ, ತೀರ್ಪಲ್ಲಿ ಏನು ಕೊಟ್ಟಿದೆ? ತಪ್ಪಿತಸ್ಥ ವೈದ್ಯಾಧಿಕಾರಿಗಳು ಆದಮ್, ಡಾಕ್ಟರ್ ಆದಮ್ ಮತ್ತು ರಶ್ಮಿ ಮತ್ತು ಲೋಹಿ ಇವರು ಯೋಗೀಶ್, ತನಿಖಾಧಿಕಾರಿ ಯೋಗೀಶ್, ಇವರೆಲ್ಲರ ಮೇಲೆ ಕ್ರಮ ಕೈಗೊಳ್ಳಿ, ಇವರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿದೆ. ನಮ್ಮ ರಂಗಣ್ಣವ್ರು ತಿಳ್ಕೊಳ್ಬೇಕು. ನಮ್ಮ ರಂಗಣ್ಣವ್ರಿಗೆ ಇದೆಲ್ಲ ಗೊತ್ತಿಲ್ಲ ಅನ್ಸುತ್ತೆ.
CBI court ಹೇಳಿದೆ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಇವ್ರನ್ನ ತನಿಖೆಗೆ ಒಳಪಡಿಸಿದ್ರೆ ಯೋಗೇಶ್ ಮಾಡಿರುವಂತಹ ತಪ್ಪು ಕೆಲಸಗಳೇನು, ಆದಮ್ ಮಾಡಿರುವಂಥ ತಪ್ಪು ಕೆಲಸ ಏನು, ರಶ್ಮಿ ಅವ್ರು ಮಾಡಿರೋ ತಪ್ಪು ಕೆಲಸ ಏನು, ಇದೆಲ್ಲವನ್ನು ತೆಗೆದ್ರೆ ಅಲ್ಲೇ ಸಿಕ್ಬಿಡ್ತಾರಲ್ಲ ಕಳ್ಳರು ಯಾರು ಅಂತ, ಯಾರು ಅತ್ಯಾಚಾರಿಗಳು ಅಂತ ಗೊತ್ತಾಗುತ್ತಲ್ಲ, ಯಾರು ಕೊಲೆಗಾರರು ಅಂತ ಗೊತ್ತಾಗುತ್ತಲ್ಲ. ಏನೇನು ಬಚ್ಚಿಟ್ಟಿದ್ರು, CC ಕ್ಯಾಮ್ರಾವನ್ನು ಬಚ್ಚಿಟ್ಟಿದ್ದಾರೆ, ಮತ್ತು ಏನು ಇದು FSL ಇದು ಕಳಿಸೋದಕ್ಕೆ ಡಿಲೇ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಅವರಿಂದ ಯಾರಿದ್ದಾರೆ, ಇದು ತನಿಖೆ ಆಗಬೇಕಾಗಿರುವಂಥದ್ದು. ಸುಪ್ರೀಂ ಕೋರ್ಟು ಕೊನೆಯ ಅಸ್ತ್ರ, ಸುಪ್ರೀಂ ಕೋರ್ಟು ಕೊನೆಯ ಅಸ್ತ್ರ. ಅದಕ್ಕೆ ನಾವು ಹೇಳೋದು, ಸ್ಯಾಟಲೈಟ್ ಚಾನೆಲ್ಗಳೇ ದಯಮಾಡಿ 13 ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಿ. ಮುಖ್ಯವಾಗಿ ಪಬ್ಲಿಕ್ ಟಿವಿನೂ ಸಹ 13 ವರ್ಷಗಳ ಹಿಂದೆ ಪಬ್ಲಿಕ್ ಟಿವಿ ಪ್ರಾರಂಭ ಆಗಿದ್ದು. ಆ 13 ವರ್ಷದ ಹಿಂದೆಯೇ ಸೌಜನ್ಯ ಹತ್ಯೆ ಆಗಿದ್ದು, ಆನೆ ಮಾಹೂತನ ಹತ್ಯೆ ಆಗಿದ್ದು, ಅತ್ಯಾಚಾರ ಆಗಿದ್ದು. ಅರ್ಥ ಮಾಡ್ಕೊಳ್ಬೇಕು. ಇವುಗಳು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಈ ವಿಚಾರವನ್ನು ಬಿತ್ತರಿಸ್ತಾ ಇದ್ದಿದ್ರೆ ಇವರಿಗೆ ಅಪ್ಡೇಟ್ ಗೊತ್ತಾಗ್ತಿರ್ತಿತ್ತು, ಇವ್ರಿಗೆ ಗೊತ್ತೇ ಇಲ್ಲ. ಈಗ ಸಂತೋಷ್ ರಾವ್ ಅಪರಾಧಿ ಅಂತ ಹೇಳ್ಬಿಟ್ಟು CBI court ಹೈಕೋರ್ಟ್ಗೆ ಮೇಲ್ಮನವಿ ಹೋಯಿತು. ಹೈಕೋರ್ಟಲ್ಲೂ ಸಹ ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ರೀಸೆಂಟಾಗಿ ಕಳೆದ ವರ್ಷ ಹೈಕೋರ್ಟ್ ಸಹ ಹೇಳಿದೆ, ಹೈಕೋರ್ಟ್ ಸಹ ಹೇಳಿದೆ. ಇದು ವಾಸ್ತವ ಸತ್ಯ. ಇವೆಲ್ಲವೂ ಇವ್ರಿಗೆ ಗೊತ್ತಿಲ್ಲ, ಪಬ್ಲಿಕ್ ಟಿವಿ ರಂಗಣ್ಣ ಅವ್ರಿಗೆ ಗೊತ್ತಿಲ್ಲ. ಅವ್ರು ಮಾತನಾಡ್ತಾರೆ, ಇವ್ರು ಏನೋ ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ರೆ ಏನಾಗುತ್ತೆ? ವಾದ ವಿವಾದ ಆಗುತ್ತೆ, ಟೈಮ್ ಕಿಲ್ ಆಗುತ್ತೆ. ಅದಕ್ಕೆ ಬದಲಾಗಿ ಇವತ್ತೇನು SITನವರು ಒಂದು ಒಳ್ಳೆಯ ಹೆಜ್ಜೆ ಇಟ್ಟಿದ್ದಾರಲ್ಲ, ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರಲ್ಲ, ಹೋರಾಟದ ಪ್ರತಿಫಲವಾಗಿಯೇ ಇವತ್ತು ಬುರುಡೆಗಳು ಹೊರಗಡೆ ಬರ್ತಾ ಇರುವಂಥದ್ದು, RTIನಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಏನು ಸಾವುಗಳಾಗಿರುವಂಥದ್ದು, RTIನಲ್ಲಿ ಒಂದೇ ಹೆಸರಿನ ಬಾಬುವನ್ನು 6 ಜನರ ಹೆಸರಿನ ಸಹಿ ಮಾಡಿರುವಂಥದ್ದು, ಫೋರ್ಜರಿ ಆಗಿರುವಂಥದ್ದು, ಅಲ್ಲಿ ಗ್ರಾಮ ಪಂಚಾಯತಿಯವರು ಮಾಡ್ತಿರುವಂಥ ಮೋಸ ಎಲ್ಲವೂ ಹೊರಗಡೆ ಬಂತಲ್ಲ. ಆನೆ ಮಾಹುತನ ಕೇಸು ಬಂತಲ್ಲ. ಇನ್ನೊಂದು 2-3 ದಿವಸದಲ್ಲಿ ಆನೆ ಮಾವುತನ ಕೇಸು ಸಹ ಅದು ತನಿಖೆ ಆಗಬೇಕು ಅಂತೇಳಿ ಆದೇಶ ಆಗುವಂಥ ಸಾಧ್ಯತೆ ಇದೆ. ಹೇಮಲತಾ, ಪದ್ಮಲತಾ, ವೇದವಲ್ಲಿ ಎಲ್ಲವೂ ಮುನ್ನೆಲೆಗೆ ಬರ್ತಾ ಇದೆಯಲ್ಲ, ಇದೆಲ್ಲವೂ ಸಹ ತನಿಖೆ ಆಗಬೇಕು. SIT ತನಿಖೆ ಆಗ್ತಾ ಇದೆ. SITನವರು ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಮಾಡಲಿಲ್ವಾ? ಅಂತಹ ಪ್ರಭಾವಿಗಳನ್ನು ತಗೊಂಡೋಗಿ ಜೈಲಿಗೆ ಹಾಕ್ಸ್ಲಿಲ್ವಾ? SIT ತನಿಖೆ ಆಗ್ತಾ ಇದೆ, ತನಿಖೆ ಆಗಬೇಕು. ನೀವು NIಗೆ ಕೊಡ್ತೀರಾ? ಕೊಡಿ, ಸಂತೋಷ. ನಾವು ಹೇಳ್ತಾ ಇರೋದು ಅದೇ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ ಹೇಳಿದಾಗ ಈ ಸರ್ಕಾರ ಯಾರಿಗೂ ಗೊತ್ತಿಲ್ದಂಗೆ ಅಕ್ವಿಟಲ್ ಕಮಿಟಿನ ರಚನೆ ಮಾಡಿ ಮುಚ್ಚಾಕ್ಬಿಡ್ತಲ್ಲ. ಕೊನೆ ಪಕ್ಷ ದೂರುದಾರರಿಗೆ ಒಂದು ಕಾಪಿ ಕೊಡಲಿಲ್ವಲ್ಲ, ದೂರುದಾರರಿಗೆ ಒಂದು ಕಾಪಿ ಕೊಡಲಿಲ್ಲ. ಫೈಲ್ನವರು ಯಾವತ್ತು ಹೊರಗಡೆ ತಗೊಂಡು ಬಂದ್ರೆ ಅವತ್ತು ಗೊತ್ತಾಯ್ತೆ ಹೊರತು ನೀವು ಹಿರಿಯ ಪತ್ರಕರ್ತರಾಗಿದ್ದುಕೊಂಡು ನೀವೆಲ್ಲನೂ ಸಂಗ್ರಹಿಸಬೇಕಾಗಿತ್ತು. ನೀವು ಬಿಗ್ ಬುಲೆಟಿನಲ್ಲಿ ಕುತ್ಕೊಂಡು ಮಾತನಾಡ್ತೀರಿ, ಮಾರ್ಗದರ್ಶಕರಾಗಿರ್ಬೇಕಾಗಿತ್ತು.
ಒಂದು ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತೇಳಿ 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. 13 ವರ್ಷಗಳಿಂದ ನೀವು ಸಹ 13 ವರ್ಷಗಳಿಂದ ನನ್ನ ಪಬ್ಲಿಕ್ ಟಿವಿಯನ್ನು ಬೆಳೆಸಬೇಕು ಬೆಳೆಸಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಿ. ನಾವು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇಷ್ಟೇ ವ್ಯತ್ಯಾಸ. ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗೋದು ಕಷ್ಟ ಅಲ್ಲ. ಸುಪ್ರೀಂ ಕೋರ್ಟ್ಗೆ ತಗೊಂಡೋಗಿ ವಕಾಲತ್ ಹಾಕೋದಕ್ಕೆ, ರಿಟ್ ಪಿಟಿಷನ್ ಸೈನ್ ಮಾಡೋದಕ್ಕೇನು ಕಷ್ಟ ಅಲ್ಲ. ಸುಪ್ರೀಂಕೋರ್ಟ್ ವಕೀಲರಾದಂಥ ಧನಂಜಯ್ ಅವರಿದ್ದಾರೆ, ಬಾಲನ್ ಅವರಿದ್ದಾರೆ, ದ್ವಾರಕನಾಥ್ ಅವರಿದ್ದಾರೆ, ಇನ್ನೂ ಭಾಳಷ್ಟು ಜನ ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರ ಪರಿಶ್ರಮದಿಂದಾಗಿ ಇವತ್ತು ಈ ಪ್ರಕರಣ ಬೆಳಕಿಗೆ ಬರ್ತಾ ಇರುವಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಹಿರಿಯ ಪತ್ರಕರ್ತರಾಗಿರುವಂಥವ್ರು, ಕ್ರೈಮ್ ರಿಪೋರ್ಟರ್ ಆಗಿರುವಂಥವ್ರು ಅವರು ಮಾರ್ಗದರ್ಶಕರಾಗಬೇಕೇ ಹೊರತು ಇಲ್ಲಿ ಏನೋ ಒಂದು ಮಾತಾಡಬೇಕು ಅಂತಲ್ಲ. ನೀವೆಲ್ಲ ಅವರೆಲ್ಲ ಪಬ್ಲಿಕ್ ಟಿವಿ ರಂಗನಾಥ್ ಅವರು, ರಂಗಣ್ಣನವರೆಲ್ಲ ಮಾರ್ಗದರ್ಶಕರಾಗಬೇಕಾಗಿತ್ತು. ನೋಡಿ, ಅವ್ರ ವಿಡಿಯೋಗಳನ್ನು ನೋಡಿದಾಗ ನಿಜಕ್ಕೂ ಬೇಸರ ಆಗುತ್ತೆ. ನಾವಿಲ್ಲಿ ಯಾವುದು ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇಲ್ಲ, ಇನ್ಯಾರ್ದು ಯಾರೇ ತಪ್ಪು ಮಾಡಿರಲಿ, ಯಾರೇ ತಪ್ಪು ಮಾಡಿರಲಿ. ಈಗ ನೋಡಿ, 3 ಜನರಿಗೆ SIT notice ಕೊಟ್ಟಿದೆ, ತನಿಖೆ ಆಗಲಿ, ಅವ್ರು ನಿರಪರಾಧಿಗಳ ಬರಲಿ, ಚಿನ್ನಯ್ಯ ತಪ್ಪೆ ಸುಳ್ಳು ಹೇಳ್ತಾ ಇದ್ದಾನ ಅವನು ಹೊರಗಡೆ ಬರಲಿ, ಅಥವಾ ಯಾರು ಸಂತೋಷ್ ರಾವೇ ಅಪರಾಧಿನ ಅವನದು ತನಿಖೆ ಆಗಲಿ. ಇದನ್ನು ನಾವು ಕೇಳ್ತಾ ಇರುವಂಥದ್ದು, ತನಿಖೆ ಆಗಬೇಕು. ಏನು CBI court ಹೇಳಿದೆಯಲ್ಲ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ CBI court ಜಡ್ಜ್ಮೆಂಟಲ್ಲಿ ಹೇಳಿದೆಯಲ್ಲ, ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆದಮ್, ಡಾಕ್ಟರ್ ರಶ್ಮಿ ಇವರ ತಪ್ಪಿನಿಂದಾಗಿ ಇವತ್ತು ಈ ಪ್ರಕರಣ ಇಷ್ಟೊಂದು ಜಟಿಲ ಆಗಿರುವಂಥದ್ದು. ತನಿಖಾಧಿಕಾರಿ ಯೋಗೇಶ್ ಮಾಡಿರುವಂತಹ ಕೆಲಸದಿಂದಾಗಿ ಇವತ್ತು ಇಡೀ 13 ವರ್ಷಗಳಿಂದ ಹೋರಾಟ ಆಗ್ತಾ ಇರುವಂಥದ್ದು. ಈ ಎಲ್ಲವನ್ನೂ ಸಹ ಪಬ್ಲಿಕ್ ಟಿವಿಯ ರಂಗಣ್ಣ ನೋಡಬೇಕಾಗಿತ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣ ನೋಡಬೇಕಾಗಿತ್ತು, ವಿಶ್ಲೇಷಣೆ ಮಾಡಬೇಕಾಗಿತ್ತು, ಅವ್ರ ಚಾನಲಲ್ಲಿ ಕೂತ್ಕೊಂಡು ತರಿಸಿ ಮಾತನಾಡಬೇಕಾಗಿತ್ತು. ಇವತ್ತು ಮಾತನಾಡ್ತೀವಿ ಅಂತ ಮಾತನಾಡ್ತಾರೆ, ಯಾರನ್ನು ಕೇಳಬೇಕು ಗೊತ್ತಾಗ್ತಾ ಇಲ್ಲ. ಕರ್ನಾಟಕದ ಪತ್ರಿಕೋದ್ಯಮದಲ್ಲಿ ಅತಿ ಹಿರಿಯ ಪತ್ರಕರ್ತ, ತಿಳುವಳಿಕೆ ಇರುವಂತಹ ಪತ್ರಕರ್ತ, ಏನು ಮತ್ತು ಕ್ರೈಮ್ ರಿಪೋರ್ಟ್ರಲ್ಲಿ ಹೆಸರುವಾಸಿಯಾದಂತಹ ಪಬ್ಲಿಕ್ ಟಿವಿಯ ರಂಗಣ್ಣನವರೇ ಈ ರೀತಿ ಮಾತಾಡಿಬಿಟ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ರಿ, ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಕೊನೆಯ ಅಸ್ತ್ರ ಅದು, ಕೊನೆಯ ಆಯ್ಕೆ, ಕೊನೆಯ ಆಯ್ಕೆ ಇದು. ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು, ಇಲ್ಲಿ ಆಗಿರುವಂಥ ತಪ್ಪುಗಳು ಹೊರಗಡೆ ಬರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವುದು ರಂಗಣ್ಣವರು ಅರ್ಥ ಮಾಡ್ಕೊಳ್ಬೇಕು. ರಂಗಣ್ಣವರು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು, ಮಾರ್ಗದರ್ಶಕರಾಗಬೇಕಾಗಿತ್ತು. ಬಂಧುಗಳೇ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.